ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಸಲ ತಮಗೆ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ತಾವು ಕೂಡ ಲೈವ್ ನಾವು ನೋಡಿರಿ. ನಾನು ಲೈವ್ ಬಿಡಕ್ ಕಾರಣ ಏನು ಗೊತ್ತು? ಭಾಳ ಜನ ಕೇಳಿದ್ರು, ಮೇಡಮ್ ಅವರೇ ಲೈವ್ ಯಾಕೆ ಬಿಡ್ತೀನಿ ಅಂತಂದ್ರ, ಜನಗಳ ಸಮಸ್ಯೆ ನೋಡ್ರಿ ಹೆಂಗದ ಇಲ್ಲಿನ ಪರಿಸ್ಥಿತಿ ತಾವೆಲ್ಲ ತಿಳ್ಕೊಂಡಿರಿ. ಅರೆ MLAಗಳು ಅವ್ರ ಟೋಪಿ, ಅವ್ರ ಸೂಟು ಬೂಟು, ಫಾರ್ಚುನರ್ ಕಾರ್ಗಳು, ಹೋಟೆಲ್ಗಳು, ಮನೆಗಳು ಎಲ್ಲ ಐಷಾರಾಮ್ ಜಿಂದಗಿ ನೋಡಿ ಆಳಂದ ತಾಲೂಕ ಭಾರಿ ಭಾರಿ ಸುಧಾರಣೆ ಆಗ್ಯದ, ಭಾರಿ ಡೆವಲಪ್ ಆಗ್ಯದ ಅಂತ ತಿಳ್ಕೊಂಬಂಗಿದಿರಿ. ಬರೀ ಅವ್ರಷ್ಟೇ ಸುಧಾರಣೆ ಹರ, ತಾಲೂಕಿನ ಜನರು ಗರೀಬ್ರು ಗರೀಬ್ರ ಹರ. ಕಚರ ಮೇಲೆ ಅಂದ್ರೆ ಇವ್ರ ಜೀವನ ಅದೇನಂತಾರ, ಕಚರ ಪಟ್ಟಿ ಮೇಲೆ ಜೀವನ ಅದ, ಅದು ಡಸ್ಟ್ಬಿನ್ ಮೇಲೆ ಜೀವನ ಮಾಡ್ದಂಗ ಅದ. ಕೆಳಗೆ ಕಚರ ಹಾಕೋದು, ಮ್ಯಾಲ ಜೀವನ ಮಾಡ್ದಂಗ. ಇಲ್ಲಿ ನಾನು ತೋರ್ಸತೀನಿ, ಯಾಕಂದ್ರ ಅಷ್ಟು ಜನ ಹರ ನೋಡ್ರಿ ಹೆಣ್ಮಕ್ಳು ಇಲ್ಲಿ, ಒಬ್ರಲ್ಲ ಇಬ್ರಲ್ಲ.
ನೀರಿನ ಬಿಲ್ ಕಟ್ಲಿಲ್ಲ, ಲೈಟ್ ಬಿಲ್ ಕಟ್ಲಿಲ್ಲ ಅಂದ್ರೆ ಒಂದ್ ಎಂಟು ಕಟ್ಲಿಲ್ಲ ಅಂದ್ರೆ ನಿಮ್ ಮನೆ ಕೀಲಿ ಹಾಕೋದು. ಆ ಕಟ್ ಮಾಡ್ರಿ ಅಂತ ಹೇಳ್ತೀರಿ.
ಆ ಲೈಟ್ ಬಿಲ್ ಕಟ್ರಿ, ನೋಡ್ರಿ, ಕರೆಂಟ್ ಬಿಲ್ ಕಟ್ಟಿಲ್ಲ, ನೀರಿನ ಬಿಲ್ ಕಟ್ಟಿಲ್ಲ ಅಂದ್ರೆ ಮನೆ ಕೀಲಿ ಹಾಕ್ತಾರ. ಈಗ ನೀವ್ ಅವ್ರಿಗೆ ಕೀಲಿ ಹಾಕಂಡ್ ನೋಡ್ರಲ್ಲ. ತಾಲೂಕಿನಾಗ ಜನ ರೊಚ್ಚಿಗೆದ್ದಾರ, ಯಾಕಂತಂದ್ರ ಅವ್ರಿಗೆ ಕೇಳೋರು ಯಾರು ಇಲ್ಲ.
ಇವತ್ತೇ ಬರ್ತಾವ. ಇವತ್ತೇ ನಡೀರಿ, ಇವತ್ತೇ ಬರ್ತಾವ.
ಅವ್ರು ಅಫ್ಸರ್ ಅದಕ್ಕೆ ತಾಲೂಕಿನಾಗ ಯಾಕೆ ಈ ಮಾತ ಹೇಳತ್ತೀರಂದ್ರ, ಪರಿಸ್ಥಿತಿ ಇಷ್ಟು ಖರಾಬ್ ಅದ, ಇಷ್ಟು ಖರಾಬ್ ಅದ. ಜನಗಳ ಪಾಪ ಹೆಂಗ್ ಬದುಕತ್ತಾರ ವಸ್ತು ಇಲ್ಲಿ. ಏನಿಲ್ಲ, ಅಕ್ಕ, ಎಲ್ಲರದ್ದು ಸಮಸ್ಯೆ ಅದ ಪಾಪ. ಇಲ್ಲಿ ಹೆಂಗದ ಅಂದ್ರ ಒಬ್ರು ಮನೆ ಮುಂದೆ ಒಬ್ರು ಕುಂತಿ ಮುಂಜಾನೆ ಎದ್ದಿ ಒಬ್ರು ಮನೆ ಮುಂದೆ ಒಬ್ರು ತಂಗಿ ತಗೊಂಡ್ ಕೂಡ ಪಾಳಿದ ಮನೆ ಮುಂದೆ ಸಂಡಾಸ.
ಹಂಗೆ ಅದಾರಿ.
ಮೇಡಮ್, ಹೋಗಿ ಹೇಳ್ಕೊತ ಹೋತಾರ, ಏನ್ ಹೇಳ್ಬೇಕು ನಿಮ್ಗ? ಇಲ್ಲೇ ಕಾಲೇಜ್ ಹೇಳ್ಕೊತ ಹೋಗ್ತಾರ. ಪ್ರತಿ ಸಲ ನಾ ನಿಮ್ ಕೂನ ಹಿಡ್ದಲ್ಲ, ಈಗ ನಾನು ಮೆಂಬರ್ಗೆ ಕೇಳ್ದೆ, ಓಟಿಂಗ್ ನಿಂತಿರಲಿಲ್ಲ, ಅವ್ರವ್ರ ಕಾಕಿ ನೋಡಿಲ್ಲ, ಅದು ನನ್ ತಲೆಗಿಲ್ರಿ ಈಗ.
ನೋಡಿರಲ್ಲ, ಹೋದ್ ಸಲ ಬಂದಿರಲ್ಲ.
ನಂದು ಮಗ ಒಂದ್ ಗಂಡ ಸತ್ರ ತಲೆಗಿಲ್ಲ, ನಾ ಅದೇ ಅದಕ್ಕೆ ನಾನು ನೋಡಿದ ಕೇಳ್ದ. ಈಗ ತಲೆಗ್ ಬಂತು.
ಈಗ ಇಲ್ಲಿ ಮೆಂಬರ್ ಧೋಂಡಿಬಾನ್ ಅವರು ಅಣ್ಣವ್ರು ಕೂಡ ಬಂದಾರ, ಈಗ ಅವರು ಬಂದಾರ, ಅವರು ಹೇಳ್ತಾರ ಅರ್ಜಿ ಕೊಟ್ಟು ಸಾಕಾಗ್ಯದ, ನಾ ಹೇಳಿ ಸಾಕಾಗ್ಯದ. ಮತ್ತೆ ನಾಯಕರು ಯಾರು RK Patil ಅವ್ರು ಬಂದ್ ಹೋತಾರಂತ, ಅಧ್ಯಕ್ಷ ಬಂದ್ ಹೋತಾರಂತ, ಎಲ್ಲರೂ ಬಂದ್ ಹೋತಾರಂತ.
ಎಲ್ಲಾರು ಬಂದ್ ಹೋಗ್ಯಾರಪ್ಪ.
ಬರೀ ಬಂದ್ ನೀವು ನೋಡ್ ಹೋಗಂಗಿದ್ರ
ಬರೇ ಇಷ್ಟೇ ಮಾಡಿ ಹೋಗೋದು ಕೊಟ್ಟು.
ಬರ್ತಾರ್ರಿ, ಅದೊಂದ್ ಪೈಪ್ ಇದನ್ನ ನಳ ಮಾಡಿ ಕಿಲಿ
ಅದ್ ಏನ್ ಮಾಡ್ತಾರ?
ಅಲ್ಲ, ನೀವು ಬಂದಿ
ಹಾಕಿಟ್ಟು ಹೋಗ್ಯಾರ, ಮತ್ತೇನಿಲ್ಲ.
ಏನೂ ಇಲ್ಲ ಇಲ್ಲಿ. ಈಗ ದಸ್ತಿ
ಅಮೂಲ ತೋರಿಸ್ತಾರ್ರಿ.
ದಸ್ತಿ ಕಟ್ಕೊಂಡ್ ಬರ್ತಾರ್ರಿ. ನೀವು ದಸ್ತಿ ಕಿತ್ತು
ಅವ್ರಿಗೆ ವಾದ್ ಬರ್ತದ, ನಮಗ್ ವಾದ್ ಬರಲ್ರಿ.
ನೋಡ್ ಹೋತಾರ ಅವ್ರು.
ನೋಡ್ ಹೋತಾರ.
ನೀ ಚಾಲು ಹುಡುಗ ಮಾತಾಡುದು, ನಾವು ಒಬ್ಬ ಡ್ರೆಸ್ ಅಲ್ಲಿ.
ಅಂದ್ರ ನಾ ಯಾಕೆ ಮಾತು ಹೇಳ್ತೀನಿ ಅಂದ್ರ ಅಕ್ಕೋರೆ, ಯಾಕೆ ಮಾತು ಹೇಳ್ತೀನಿ ಅಂದ್ರ ಅವ್ರಿಗೆ ಒಂದ್ ದಿನ ಒಂದ್ 10 ನಿಮಿಷ ಬಂದ್ ಅವ್ರ ದಸ್ತಿ ಕಟ್ಕೊಂಡ್ ಬರ್ತಾರ. ನೀವು ದಸ್ತಿರ ಕಟ್ಕೊಂಡ್ ಬರ್ರಿ, ಮೈ ತುಂಬ ಖೌದ್ರ ಹಾಕೊಂಡ್ ಬರ್ರಿ, ಕೆಲಸ ಮಾಡ್ಕೊಡ್ರಿ, ಜನಗಳ ಕೆಲಸ ಮಾಡ್ಕೊಡ್ರಿ.
ಮತ್ತ ಆಗನ ಬಾತ್ರೂಮ್ ಬರ್ಬೇಕಂಗ್ರಿ.
ತಾಲೂಕಿನ ಈ ನಮೂನ ವ್ಯವಸ್ಥೆ ಕೆಟ್ಟದ, ಹೇಳಕ್ ಆಗಪ್ಲೇ ಇಲ್ಲ. ಒಂದು ಹೆಣ್ಮಕ್ಳಿಗೆ ಏನ್ ಬೇಕು? ಮರ್ಯಾದೆ ಬೇಕು. ಮರ್ಯಾದೆ ಏನ್ ಬೇಕು? ಒಂದ್ ಟಾಯ್ಲೆಟ್ ಬೇಕು. ಆ ಟಾಯ್ಲೆಟ್ ಒಂದು ಚಾವಿ ಹಾಕಿರಿ, ಅದು ಎಷ್ಟ್ ದಿವ್ಸ ಬಂದದ? ಮತ್ತ ವರ್ಷ ಐತ್ರಿ,
ಆ ಕಟ್ 10 ವರ್ಷ ಆಯ್ತು, 10 ವರ್ಷ ಆಯ್ತು, 10 ವರ್ಷ ಆಯ್ತು.
ವರ್ಷ ಮ್ಯಾಲ ಐತ್ರಿ.
2015ದಾಗ ಕಟ್ಟ್ಯಾರಿ.
14 ವರ್ಷ ಐತ್ರಿ.
ऐसे बातें करता 14 उसको गया नहीं, अभी जल्दी बातचीत करे नहीं और काम करी और जाती रखे बुला लगा, जाती रखे बुला लगा, जाती रखे बुला लगा तरीक मार रहे कहीं नहीं आप जल्दी बात कर।
ಅದು ಚಾವಿನೇ ವರ್ಷ ಓಪನ್ ಇದೆ. ನೋಡ್ರಿ, ಒಂದು ಟಾಯ್ಲೆಟ್ ರೆಡಿ ಮಾಡಿ, ಒಂದು ಟಾಯ್ಲೆಟ್ ರೆಡಿ ಮಾಡಿ 14 ವರ್ಷ ಆಯ್ತಂತ ರೆಡಿ ಮಾಡ್ಯಾರಂತ ಬಿಲ್ ಎತ್ತಾರ, ಎಲ್ಲ ಮುಗ್ದದ. 14 ವರ್ಷ ಆದ್ರೂ ಬಿ ಚಾಲೋ ಮಾಡಿ ಮಹಿಳೆಯರಿಗೆ ಕುಡ್ಲಿಕ್ ರೆಡಿ ಇಲ್ಲ. ಅಲ್ಲೇ ಪಕ್ಕದಾಗ ಗಂಡ್ಸ್ ಮಕ್ಕಳು ಜೆಂಟ್ಸ್ ಅದ.
ಈ ಸಾರಿ ಏನಿಲ್ಲ, ಈ ಬರ್ಲಿಗ ಇದು ಏನಿಲ್ಲ, ಕಲ್ಲೇ ಹೇಳ್ತು ಎಲ್ಲರಿಗೂ.
ಈ ಕಲ್ಲೇ ಹೇರ್ರಿ, ನೀವು ಬಂದವ್ರಿ ಕಲ್ಲೇ ಹಿಡ್ಕೊಂಡಿದ್ರಿ ನೀವು.
ಹಾ, ಕಲ್ಲೇ ಹೇಳ್ತು ಪೈಲೆ ಅವ್ರಿಗ, ಹಿಂದಿನ ಕಡೆ ಅವ್ರು ಬಂದವ್ರಿಗೆ.
ಏ ನಿಮ್ಗೆ
ಅವ್ರಿಗೆ.
ಇಲ್ಲ, ಖರೆ ಅದ, ಖರೆ ಅದ. ಅದಕ್ಕೆ
ಅವ್ರದ್ದು ಅಧಿಕಾರ ಅದ ರೀ.
ಇಲ್ಲ, ತಾಲೂಕದಾಗ ಬರೀ ಮಾತ್ ಹೇಳ್ತೀರಿ. ನಿಮ್ಮ ಕಾರ್ಗಳೇನು, ನಿಮ್ ಡ್ರೆಸ್ಸಿಂಗ್ ಏನು, ನಿಮ್ ಸ್ಟೈಲ್ ಏನು?
ಅಟ್ಟೆ ನೋಡ್ಬೇಕು ನೀವು ಮನೆ ಕೊಡ್ತಾಕೆ.
ಅವ್ರ ಹೆಂಡ್ರ ಮಕ್ಳಿಗೆ ಮಾಡ್ಕೊತಾರ ಐಸಿನಾಗ, ನಮ್ದೇನದ?
ಅಲ್ಲ, ನಿಮ್ ಮನೆ ಕೊಡ್ತಾ ಯಾಕೆ ನಿಮ್ ಹೆಂಡ್ರ ಮಕ್ಕಳಿಗೆ ಅವರು?
ಹಾ, ಹೆಂಡ್ರ ಮಕ್ಳಿಗೆ ಅದ.
ಅಟ್ಟೆ ಸುತ್ತಾಕಿಲ್ಲ ಅವರು.
ಅಲ್ಲಲ್ಲ, ಅದು ಅವ್ರ ಜೀವನ ನೋಡ್ರಿ ಜನ ಏನ್ ತಿಳ್ಕೊಬೇಕು, ಅವ್ರೊಬ್ರು ತಾಲೂಕದಾಗ ತಿಳ್ಕೊಬೇಕು. ಅದು ಬಿಡ್ರಿ, ಅನ್ನ ಸಿಗಲ್ಲ ಹೋಗ್ಯದ.
ಒಂದೊಂದು ಗೋರ್ ಗರೀಬ್ರಿಗೆ ನೋಡ್ರಿ ಅನ್ನ ಸಿಗಲ್ಲಾಗದ ಅನ್ನ. ಸುಮ್ ಯಾರು ನೋಡ್ದಾರ ಒಂದ್ ಬಿಲ್ಡಿಂಗ್ ಕಟ್ಟಲ್ಲ ಇವ್ರು ದೊಡ್ಡವ್ರ ಯಾರು ಆ ಒಳಗಿಟ್ಟು ಬುಟ್ಟಿ ಇದ್ರ ಖೂನ ಆಗಲ್ಲ.
ಅಲ್ಲ, ನೀವು ಖರೇದ ಓಟ್ ಹಾಕ ಮುಂದ್ ವಿಚಾರ ಮಾಡ್ಬೇಕು ನೀವು.
ವಿಚಾರ ಮಾಡ್ತಾರೆ, ವಿಚಾರ ಮಾಡೋಣ. ನೋಡ್ರಿ ಮೇಡಮ್, ನೋಡ್ರಿ ಮೇಡಮ್, ನೋಡ್ರಿ ಕೈ ಎಬ್ಬಸ್ತಾರ.
ಇದು ಮನಿನೇ ರೀ ಈಗಿರೋದೇನ
ಇಲ್ಲೇ ಅಲ್ಲೇ ಅದ್ರ ಈಕಿನ ಇದು ಗಾಡಿ ಅವ್ರಿಗೆ ಅದ.
ಏನಿಲ್ರಿ ಅಲ್ಲಿ ಪೂರಾ ಮನೆಗೆ ನೋಡ್ರಿ. ತಾಲೂಕಿನಾಗ ಯಾವ ಪರಿಸ್ಥಿತಿ ಅದ ಎಲ್ಲರೂ. ಆ ಮನೆಗ್ ಬಂದಾವ.
ಅವ್ರು ಇವ್ರು
ಹಾ, ಪೂರಾ ಚರಿ ಎತ್ತಿದಂಗೆ ಹೊಂಟಾವಲ್ರಿ. ತಾಲೂಕಾ ಪೂರಾ ಹದಗೆಟ್ಟು ಹೋಗ್ಯದ. ಸಿಟಿನೇ ಈ ಗತಿ ಅಂದ್ರೆ ಹಳ್ಳಿ ಏನ್ ಗತಿ ಇರ್ಬೇಕು? ಅದಕ್ಕ ಈಗ ನೋಡ್ರಿ, ಆಫೀಸರ್ಗಳಿಗೂ ಹೇಳತ್ತೀವಿ, ನಿಮಗೂ ಹೇಳತ್ತೀವಿ, ಜಲ್ದಿ ಬಂದು ಕೆಲಸ ಮಾಡ್ಕೊಡ್ರಿ. ಇಲ್ಲಾಂದ್ರೆ ಮುಂದಿನ ದಿನಗಳದಾಗ ಬಹಳ ಏನ್ ಟೈಮ್ ಕೊಡಲ್ಲ, ಒಂದ್ 2 ಇಲ್ಲ 3 ದಿನ ಟೈಮ್ ಕೊಡ್ತೀವಿ. ಎಲ್ಲರೂ ಕೂಡ ರೊಚ್ಚಿಗೆ ಎದ್ರಲ್ಲ ಮತ್ತೆ ನಿಮ್ಗೆ ಉಳಿಗಾಲ ಇಲ್ಲ ನೋಡ್ರಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಎಲ್ಲ ರೆಡಿ ಇದ್ರಲ್ರಿ ಅಕ್ಕ? ಇವತ್ತ ಮುನ್ಸಿಪಾಲ್ಟಿ ಬಂದದ, ಇವತ್ತು ಹೋಗೋದ್ ಬೇಡ, ಇನ್ನ 2 ದಿನ ಬಿಡ್ರಿ. ಗುರುವಾರ ದಿನ ಇಲ್ಲ ನಾಳೆ ಮಾತಾಡಿ ಹೊಸ ಮಂದಿ ಹೋಗಿ ಮುನ್ಸಿಪಾಲ್ಟಿಗೆ ಸೇರ್ಬಿಡಮಂತ. ಅಲ್ಲೇ ಕೂಡ ಮೆಂಬರ್ಗಳಿಗೆಲ್ಲ ಕರ್ಕೊಂಡು ಹೋಗ ಹೊಸ ಮಂದಿಗೆ.
ಎಲ್ಲಾರು ನಡ್ರಿ.
ಹಾ,
ಮೆಂಬರ್ಗಳಿಗೆ ಮುಂದೆ ಹಾಕೊಂಡು ಹಾಕ್ರಿ
ಇವತ್ತಾದ್ರೆ ಇವತ್ತು 2 ದಿನ ತಪ್ಪ ಕುಂಡ್ರ ಕುಂಡಿರ್ತೇವ್ ನಾವು. 2 ದಿನ ತಪ್ಪ ಕುಂಡ್ರದ್ರ ಅಲ್ಲೇ ಕುಂಡಿರ್ತೇವ್.
ಇಲ್ಲ, ಹೋಗಮ್ ಹೋಗಮ್ ಹೋಗಮ್.
ಹೋಗಂತಾರಿ.
ಅದಕ್ಕೆ ಜನಗಳು ಇಷ್ಟು ಸಮಸ್ಯೆದಾಗರ ದಯವಿಟ್ಟು ನಿಮ್ಮ ಮನಿ, ನಿಮ್ ಹೆಂಡ್ರು, ನಿಮ್ ಮಕ್ಕಳು, ನಿಮ್ ಬಿಸ್ನೆಸ್, ನಿಮ್ ಕಾಲೇಜು, ನಿಮ್ ಸ್ಕೂಲ್ ಬಿಡ್ರಿ.
ಅವ್ರು ಅವ್ರು ಅವಾಗ ಹುಟ್ಟ್ಯಾರಿ, ನಾವ್ ಅವಾಗ ಹುಟ್ಟಿಲ್ಲ. ಅದ್ರ ಸಲಕ ಅವ್ರು ಬಂಗಾರದಾಗ ಇರ್ತಾರ.
ಹಾ, ಖರೆ ಅದ, ಖರೆ ಅದ.
ಹಾ ಹಾ, ಅವ್ರು ಅವಾಗ ಹುಟ್ಟ್ಯಾರ, ಗತ್ತಾರಿಗೆ ಹುಟ್ಟ್ಯಾರ, ನಾವ್ ಆದ್ರಗಿತ್ತಾರಿಗೆ ಹುಟ್ಟಿದ, ಅದಕ್ಕೆ ಹಿಂಗ್ ಬೈಲಿಗಿರ್ತೇವ.
ಇದೇನಂದ್ರೆ ಸತ್ಯವಾದ ಮಾತಾಯ್ತು. ಅವ್ರ ಮನುಷ್ಯರ, ನೀವು ಮನುಷ್ಯರಿಲ್ಲ, ಬೈಲಿಗಿರ್ತೀರ. ಅದು ಖರೆ ಅದ. ಇಲ್ಲ, ಇದು ಮಾತು ಒಪ್ತೀನಿ ನೋಡ್ರಿ. ತಾಲೂಕಿನ ಜನರಿಗೆ ಎಷ್ಟು ರೊಚ್ಚಿಗೆದ್ದಾರ ಅವ್ರಿಗೆ ಮರ್ಯಾದೆ ರೋಡಿಗೆ ಕೊಡ್ಬೇಕು, ಒಂದ್ ಸಂಡಾಸು ಮಾಡ್ಕೊಡಕ್ಕಾಗಲ್ಲ
ಹ್ಮ್, ಮತ್ ಏನದ ನಮ್ಮ ಮರ್ಯಾದೆ ಅದ ರೀ. ಅವ್ರ ಹೆಂಡ್ರ ಮಕ್ಕಳಿಗೆ
ಅವಾಗ
ಜನರಿಗೆ.
ಮರ್ಯಾದೆ ಐಶ್ವರ್ಯ ಇರ್ಬೇಕು.
ನಡಬಾರ್ಕ ಗಾಡಿ ಕಟ್ಟಾರ್ರಿ.
ಹಾ,
ಗಾಡಿ ಕಟ್ಲಿಲ್ಲ ಅಂದ್ರೆ ಯಾವ್ದು ಒಂದು ಔಷಧ ಇದ್ದದ್ದು ಬಿಡಿ ಸೇರ್ಕೊತ ಈ ಕಡೆ ಮಾರಿ ಮಾಡ್ಕೊಂಡ್ತಾವ. ಕಂಟಿಗಳು ಆಗ್ಯಾವ ಚಲೋಗನ ಕಟ್ಟ ಅರ್ಧ ಗಾಡಿ ಕಟ್ರ ಅದು ಬಿ ಅರ್ಧ ಕಟ್ಟಲ್ಲ. ಪೂರಾ ಬಿ ಮೋದಿ ಲಾರ್ದ ಕಟ್ಟಿಲ್ಲ.
ಇಲ್ಲ, ಅದು ಗಂಡ್ಸೋಕು ಕೊಡೋದು ಅದು ಸರಿ ಇಲ್ಲ, ಇದೂ ಇಲ್ಲ.
ಹಾ,
ಇದು ಒಂದ್ ಕೆಲಸ ಮಾಡೋಣ್ರಿ ಅಕ್ಕ, 2 ದಿನ ಬಿಟ್ಟು ಎಲ್ಲರೂ ಸೇರಿ ಹೋಗೋಣ.
ಬರ್ತಾರಿ.
ಅಣ್ಣ, ನೀವು ರೆಡಿ ಆಗ್ರಿ, ಎಲ್ಲರೂ ಹೋಗಮ್.
ಹಾ, ಬರ್ತಾರ ಬರ್ತಾರ.
ಒಬ್ಬರು ಯಾರು ಬಿಡೋದಿಲ್ಲ ನೋಡ್ರಿ.
ನೀವು ರೆಡಿ ಆಗಂದ್ರೆ ಅದನ್ನ ಅಡಿಗೆ ಹೋಗೋ ಮಂದಿಗೆಲ್ಲ ಕ್ಯಾನ್ಸಲ್ ಮಾಡ್ತೀನಿ.
ನಾವ್ ಎಲ್ಲಾರು ಬಾಳೆ ಮಾಡ್ತಾವ.
ಕ್ಯಾನ್ಸಲ್ ಮಾಡ್ರಿ.
ಒಲ್ಲ ಅಂದ್ರೆ ಮತ್ತೆ ಅವ್ರು ಕೂಲಿ ಕುಡತಾರ, ಕ್ಯಾನ್ಸ ಪಾಸ ಕೂಲಿ ನಡೆದವ್ರು ಕುಡತಾರ.
ಏ ಕೂಲಿ ಗಿಲಿ ಕೊಡಲ್ಲ, ಏನು ಓಟ್ ಹಾಕಿಲ್ಲ ಗೆದ್ದಿಲ್ಲ ನೀವು.
ನನಗೆ ಇನ್ನ ಓಟ್ ಹಾಕಿಲ್ಲ ನೀವು ಇನ್ನ.
ನೀವು ಹಾಕಿಲ್ ಕರೆ, ನೀವು ತೆಗ್ದಾರ ಅವ್ರು ಹೋಗಿರಿ ನೀವು.
ನಿಮ್ ಸಲುವಾಗಿ ಕೆಲಸ ಮಾಡ್ತೀನಿ. ಅಲ್ಲಲ್ಲ, ನೀವು ಓಟ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ ಸಲುವಾಗಿ ಬಂದೀನಿ, ನಿಂತೀನಿ, ಮಾಡ್ತೀನಿ.
ಹಾ, ಆಯ್ತು, ಅಟ್ಟೆ ನಮ್ಗೂ ಅಟ್ಟೆ ಬೇಕು ನೋಡ್ರಿ ಮೇಡಮ್.
ಅದೇ ನೀವೆಲ್ಲ ಹೆಣ್ಮಕ್ಳು ಇದ್ರೆ ಹೆಣ್ಮಕ್ಳು ಮರ್ಯಾದೆ ಮುಖ್ಯ ಅದ.
ಹಾ, ಕಟ್ಟೇರಿ.
ತಾಲೂಕಿನಾಗ ನಾ MLA ಆದ್ರೆ MLA ಇಲ್ಲ, ನೀವ್ MLA ಮಾಡ್ರಿ ಬಿ MLA, MLA ಮಾಡಿದ್ರೆ MLA.
ಮತ್ತ ಹಾ, ಅಟ್ಟೆ ತಿಳ್ಕೊ, ಬರೀ ಅಟ್ಟೆ ತಿಳ್ಕೊಂಡು ನೀವು ಕೆಲಸ ಮಾಡಿ ನಮ್ಗೆ ಕೊಡೋದು ಗರೀಬರು ಎಟ್ಟೆ ನಿಮ್ ಕಡೆ ಕರ್ತವ್ಯ ಅದ ನೋಡ್ರಿ.
ಕೆಲಸ ಮಾಡ್ಕೊಡೋ ಕರ್ತವ್ಯ ಅದ. ಆಯ್ತಾಯ್ತು, ಅದೇ ಅದೇ, ಮಾಡಮ್ ಮಾಡಮ್ ಮಾಡಮ್. ಬರ್ಲಿ ಅಂದ್ರೆ ಹೋಗಿ ಬರ್ತೀನಿ.
ಹಾ, ಹೋಗ್ ಬರ್ರಿ.